ಆ ದರ್ಶನ್ ವಿಚಾರ ಇಟ್ಕೊಂಡು ಸುಳ್ಳುಗಳು ಹೇಳ್ತಾನೆ. ಇಂಥವ್ರಿಂದನೇ ದರ್ಶನ್ ಅವ್ರ ಮಾನ ಮರ್ಯಾದೆ ಹಾಳಾಗಿ ಹೋಗ್ತಿರೋದು. ಇವನ್ನ ಕರ್ಕೊಂಡೋಗಿ ಬಿಟ್ಬಿಟ್ರಂತೆ, ಹತ್ತು ನಿಮಿಷ ಮಾತಾಡ್ಬಿಟ್ನಂತೆ, ಸಮಾಧಾನ ಮಾಡ್ಬಿಟ್ನಂತೆ, ಬಾಸಿಗೆ ಕತೆ ಹೇಳ್ಬಿಟ್ನಂತೆ, ಬಾಸು ಆಯ್ತು ಮಾಡೋಣ ಸಿನಿಮಾನ ಅಂತ ಅಂದ್ಬಿಟ್ಟು ಬೆನ್ನು ತಟ್ಬಿಟ್ರಂತೆ. ಈ ಪ್ರಜ್ವಲ್ ರೇವಣ್ಣನ್ ಮೀಟ್ ಆದೆ, ಮತ್ತೆ ಅವ್ರ ಹತ್ರ ಟೀ ಶರ್ಟ್ ಮೇಲೆ ನಾನು ಸೈನ್ ಹಾಕಿಸ್ಕೊಂಡೆ ಅಂತ ಎಲ್ಲ ಹೇಳ್ದ. ನೀನೇನಾದ್ರೂ ಪ್ರಜ್ವಲ್ ರೇವಣ್ಣನ ಬದಲು ಸೂರಜ್ ರೇವಣ್ಣನ್ ಮೀಟ್ ಆಗ್ಬಿಟ್ಟಿದ್ರೆ ನೀನ್ ಹೇಳ್ತಿದ್ದಲ್ಲ ಜೈಲಲ್ಲಿ ಗುದ ಸಂಭೋಗ ಮಾಡ್ತಾರೆ ಹುಡುಗರ ಮೇಲೆ ಅಂತ, ಅದು ನಿನ್ ಮೇಲೆ ಮಾಡ್ಬಿಟ್ಟಿರೋ ಅವನು. ಸುಳ್ಳಲ್ಲಿ ಈ ನನ್ನ ಮಗ ಪಕ್ಕ ಪಿ ಎಚ್ ಡಿ ಮುಗಿಸ್ಕೊಂಡು ಬಂದವನೇ ಜೈಲಲ್ಲಿ. ಸುಳ್ಳೇ ಜೀವನ ಮಾಡ್ಕೊಂಡು ಸುಳ್ಳು ಮೇಲೆ ಸುಳ್ಳು ಹೇಳ್ಕೊಂಡು ಅವನ್ ಆ ಸುಳ್ಳನ್ನ ಕರ್ಕೊಂಬಂದು ಇಂಟರ್ವ್ಯೂಗಳನ್ನ ಮಾಡ್ತಾ ಇದ್ದಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to Naveen Audio YouTube channel. ರೀಸೆಂಟಾಗಿ ಒಬ್ಬ ಜೈಲಿಂದ ಒಬ್ಬ ಕೈದಿ ರಿಲೀಸ್ ಆಗೋನೆ. ಆ ಕೈದಿ ಹೆಸರು ಮೋಸ್ಟ್ಲಿ ಸಿದ್ಧಾರೂಢ ಅಂತ ಇರಬೇಕು. ಅವನು ಅದ್ಯಾಕಾದ್ರೂ ಜೈಲಿಂದ ಬಿಟ್ಟರು ಅನ್ಸ್ಬಿಟ್ಟದೆ. ಯಾಕಂತಂದ್ರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಯೂಟ್ಯೂಬ್ ಚಾನಲ್ಗಳು ಮತ್ತೆ ಯಾವುದೋ ಸುಮಾರು ಮೀಡಿಯಾಗಳಲ್ಲಿ ಅವನ್ನ ಇಂಟರ್ವ್ಯೂ ಮಾಡ್ತಿದ್ದಾರೆ. ಅವನು ಮೋಸ್ಟ್ಲಿ ಸುಳ್ಳು ಹೇಳೋದ್ರಲ್ಲಿ ಪಿ ಎಚ್ ಡಿ ಮುಗಿಸ್ಕೊಂಡು ಜೈಲಿಂದ ರಿಲೀಸ್ ಆಗೋನೆ ಅಂತ ಅನ್ಸುತ್ತೆ. ಬಾಯಿ ಬಿಟ್ಟರೆ ಸುಳ್ಳು ಹೇಳ್ತಾನೆ. ಎಷ್ಟು ಸುಳ್ಳು ಹೇಳ್ತಾನೆ, ಯಾವ ಥರ ಸುಳ್ಳು ಹೇಳ್ತಾನೆ ಅಂತ ಅಂದ್ರೆ ತಲೆ ಮೇಲೆ ಹೊಡೆದಂಗೆ ಸತ್ಯ ಅನ್ನೋ ಥರನೇ ಹೇಳ್ತಾನೆ. ಅದು ಮೀಡಿಯಾದವ್ರಿಗೂ ಗೊತ್ತು ಅವ್ನು ಹೇಳ್ತಿರೋದು ಸುಳ್ಳು, ಕತೆ ಕಟ್ತಾವನೆ ಪಟ್ಟಿ ಕಟ್ತಾವನೆ ಅಂತ. ಆದರೂ ಕೂಡ ಅವನ್ನ ಏನಾಯ್ತು, ಹೆಂಗಾಯ್ತು, ಏನ್ ಮಾಡಿದ್ರು, ಎತ್ ಮಾಡಿದ್ರು, ಇದೆಂಗೆ ಅದೆಂಗೆ ಅನ್ನೋ ಥರ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾರೆ. ಇವನು ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು ಹೇಳ್ತಾ ಹೋಗ್ತಾ ಇದ್ದಾನೆ. ಏನು ಅಂತಂದ್ರೆ ಪರಪ್ಪನಗ್ನ ಅಗ್ರಹಾರ ಜೈಲಲ್ಲಿ ದರ್ಶನ್ನ ನಾನು ಮೀಟ್ ಮಾಡಿದೆ, ಯಾವುದೇ ಚಾನಲ್ಗಳು ಕೇಳಿದ್ರು ನಾನು ಹೇಳಿಲ್ಲ ಎಲ್ಲೂ, ಇದೇ ನಿಮ್ದು ನಿಮ್ಮ ಚಾನಲ್ಗೆ ನಾನು ಹೇಳ್ತಿರೋದು ಅಂತ ಇಲ್ಲೂ ಹೇಳ್ತಾನೆ. ಈ ಚಾನಲ್ ಬಿಟ್ಟು ಇನ್ನೊಂದು ಚಾನಲ್ಗೆ ಹೋಗಿ ಅಲ್ಲೂ ಅದನ್ನೇ ಹೇಳ್ತಾನೆ. ದರ್ಶನ್ ಅವ್ರನ್ನ ನಾನು ಮೀಟ್ ಎಂತೆಂಥವ್ರನ್ನೇ ಸೆಲೆಬ್ರಿಟಿಗಳನ್ನೇ ಬಿಡ್ತಿಲ್ಲ, ಈಚೆ ಕಡೆಯಿಂದ ಹೋದವ್ರಿಗೇ ದರ್ಶನ್ನ ಮೀಟ್ ಮಾಡೋಕ್ಕೆ ಮಾತಾಡ್ಸೋಕ್ಕೆ ಬಿಡ್ತಿಲ್ಲ ಪೊಲೀಸ್ನವರು. ಅಂಥದ್ರಾಗೆ ಇವನು ಒಳಗಡೆ ಇದ್ದ ಕೈದಿ, ಇವನ್ನ ದರ್ಶನ್ನ ಮೀಟ್ ಮಾಡಕ್ ಬಿಟ್ಬಿಟ್ರಂತೆ. ಅದು ಹತ್ತು ನಿಮಿಷ, ಎಲ್ಲಾದರೂ ಸಾಧ್ಯನಾ? ಹತ್ತು ನಿಮಿಷ ಜೈಲಲ್ಲಿ ದರ್ಶನ್ ಮಾತಾಡಿಸಿದ್ನಂತೆ. ಏನೇನು ಮಾತಾಡಿದ್ರಪ್ಪ ಅಂತ ಕೇಳಿದ್ಗೆ ಅವ್ರ ಕಣ್ಣಲ್ಲಿ ಪಶ್ಚಾತ್ತಾಪ ಇತ್ತು. ನಾನು ಮಾತಾಡಿದೆ, ನನ್ನ ಬೆನ್ನ ಏನು ಮಾಡ್ತಿದ್ಯಾ, ಏನು ಹೆಸರು, ಯಾವ ಇದಕ್ಕೆ ಬಂದೆ ಅಂತ ಎಲ್ಲ ಕೇಳಿದ್ರು. ಹಿಂಗಾಗ್ಬಾರ್ದಾಗಿತ್ತು ಬಾಸ್, ನಾನು ನಿಮ್ಮನ್ನ ಈ ಥರ ನೋಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ, ಹಂಗೆ ಹಿಂಗೆ ಅಂತ ನಾನೆಲ್ಲ ಮಾತಾಡಿದೆ ಅಂತ ಅಂತಾನೆ. ಅದ್ರ ಜೊತೆಗೆ ಇನ್ನೊಂದು ಒಂದು ದೊಡ್ಡ ಸುಳ್ಳು ಹೇಳ್ತಾನೆ.
ನಿಂದು ಯಾವ ಊರು ಅಂತ ಕೇಳಿದ್ರು. ನಾನು ಅವನು ಕೊಲೆ ಆದ್ನಲ್ಲಪ್ಪ ಚಿತ್ರದುರ್ಗ, ಹ್ಞೂ ಆ ರೇಣುಕಾಸ್ವಾಮಿ ಚಿತ್ರದುರ್ಗ ನಂದೂರು ಅಂತ ಹೇಳಿದೆ. ಅದಕ್ಕೆ ನೀನು ರಿಲೀಸ್ ಆಗಿ ಈಚೆಗಡೆಗೆ ಹೋದರೆ ಅವ್ರ ಮನೆಗೆ ಹೋಗಿ ಇದು ಮಾಡಿ ಮಾತಾಡ್ಬಿಟ್ಟು ಮಾತಾಡ್ಕೊಂಬ ಅಂತ ಹೇಳಿದ್ರು ಬಾಸು ನನಗೆ ಅಂತ ಕತೆ ಕಟ್ತಾನೆ. ಎಲ್ಲಾದರೂ ಸತ್ಯ ಅಂತ ನಂಬ ಅಂತ ಮಾತಾ ಇದು. ಆಮೇಲೆ ಹೇಳ್ತಾನೆ, ಏನು ಮಾಡ್ತಿದ್ಯಾ? ಇಲ್ಲ ಬಾಸ್, ನಾನು ಕವಿತೆಗಳನ್ನೆಲ್ಲ ಬರ್ದಿದ್ದೀನಿ, ನಾನು ಕತೆ ಬರ್ದಿದ್ದೀನಿ, ಸ್ಟೋರಿ ಬರ್ದಿದ್ದೀನಿ. ಜೈಲಲ್ಲಿ ಕುತ್ಕೊಂಡು ನೀನು ಯಾವ ಕತೆ ಬರ್ತೀಯೋ, ಸ್ಟೋರಿ ಬರೀತೀಯೋ, ಇಲ್ಲ ಕವಿತೆಗಳು ಬರ್ದು ಹೇಳ್ತೀಯೋ ಅದು ನಿನಗೆ ಸಂಬಂಧಪಟ್ಟಿದ್ದು ಓಕೆ. ಅದು ನಾ ಇವನು ಹೇಳ್ದೆ, ನಾನು ಫಿಲಮ್ ಮಾಡ್ತೀನಿ ಅಂತಂದೆ. ಅದಕ್ಕೆ ಬಾಸು, ಈ ಫಿಲಮ್ ಎಲ್ಲ ಮಾಡೋಕೆ ಹೋಗ್ಬೇಡ ನೀನು, ನಿನಗೆ ಜಮೀನು ಆಯ್ತಾ, ಜಮೀನಿದ್ರೆ ವ್ಯವಸಾಯ ಮಾಡು ಅಂತ ಹೇಳಿದ್ರು. ಇಲ್ಲ, ನಾನು ಸಿನಿಮಾನೇ ಮಾಡ್ತೀನಿ, ಸಿನಿಮಾನೇ ಮಾಡ್ತೀನಿ, ನಿಮಗೇ ಮಾಡ್ತೀನಿ ಅಂತ ಹೇಳಿದೆ. ಆಯಿತು ಸರಿ ಅಂತ ಬೆನ್ ತಟ್ಬಿಟ್ಟು ಆಯಿತು ಮಾಡಪ್ಪ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನನಗೆ ಕಳಿಸಿದ್ರು. ಅವರಿಗೆ ತುಂಬ ಪಶ್ಚಾತ್ತಾಪ ಇತ್ತು ಕಣ್ಣಲ್ಲಿ, ಅವ್ರಿಗೆ ಒಂಥರ ಅಳ ಇದ್ರ ಥರ ಆಗ್ಬಿಟ್ಟಿತ್ತು ಪಾಪ ಅವ್ರಿಗೆ. ಅವ್ರಿಗೆ ಯಾರಾದರೂ ಒಬ್ಬರು ಬಂದು ಮಾತಾಡಿಸಿದ್ಲಿ, ನಾನು ಮಾತಾಡ್ಸಿದ್ಕೆ ಅವ್ರು ಸಮಾಧಾನ ಮಾಡ್ಕೊಂಡ್ರು ಅಂತ ಎಲ್ಲ ಕತೆ ಬಿಡ್ತಾನೆ ಬಿಡ್ತಾನೆ ಬಿಡ್ತಾನೆ. ಆ ಕಂಬಿನೇ ಇಲ್ದಂಗೆ ರೈಲ್ನ ಸೊರ್ರ ಸೊರ್ರ ಅಂತ ಬಿಡ್ತಾ ಹೋಗ್ತಾನೆ. ಇದನ್ನ ನಾವು ಯಾವ ಥರ ಸುತ್ಕೊಬೇಕು ರೀಲ್ ಮಾಡ್ಕೊಂಡು ಅಂತ ನನಗಂತೂ ಗೊತ್ತಿಲ್ಲ. ಹೇಳ ಸುಳ್ಳಿಗೊಂದು ಇತಿಮಿತಿ ಬೇಡವಾ? ಆಮೇಲೆ ಇವಂದೇ ಒಂದು ಸ್ಟೋರಿ ರೆಡಿ ಮಾಡ್ಕೊಂಬಿಟ್ಟವನೇ, ಅದನ್ನ ಮೀಡಿಯಾ ಪೂರ್ತಿ ಹೇಳ್ತೀನಿ. ನಾನು ಜೈಲಿಂದ ತಪ್ಪಿಸ್ಕೊಂಡೆ, ಜೈಲಿಂದ ತಪ್ಪಿಸ್ಕೊಂಡು ಅಲ್ಲೆಲ್ಲೋ ಹೋದೆ, ಅಲ್ಲೆಲ್ಲೋ ಹೋಗಿ ಆಂಧ್ರಕ್ಕೆ ಹೋದೆ, ಆಂಧ್ರದಲ್ಲಿ ನನಗೆ ಲವ್ ಆಯಿತು, ಅಲ್ಲಿಂದ ಮದುವೆ ಮಾಡ್ಕೊಂಡೆ, ಮದುವೆ ಮಾಡ್ಕೊಂಡು ಮತ್ತೆ ನಮ್ಮ ಮನೆಗೆ ಬಂದೆ. ನಮ್ಮ ಮನೆಗೆ ನಮ್ಮ ಅಪ್ಪ ಜೈಲಿಗೆ ಸರೆಂಡರ್ ಆಗು ಅಂತಂದ್ರು, ನಾನು ಕೇಳಲಿಲ್ಲ. ಮತ್ತೆ ವಾಪಸ್ ಹೋದೆ, ಮತ್ತೆ ವಾಪಸ್ ಬಂದೆ, ಮತ್ತೆ ಜೈಲಿಗೆ ಸರೆಂಡರ್ ಆಗು ಅಂದ್ರು, ಜೈಲಿಗೆ ಸರೆಂಡರ್ ಆದೆ. ಹಂಗೆ ಈ ಅಪ್ಪ ಹೇಳಕ್ಕೊಂದು ಇತಿ ಮಿತಿ ಬೇಡವಾ ಬ್ರದರ್? ಸುಳ್ಳಿಗೆ ಒಂದು ಇತಿಮಿತಿ ಇರಬೇಕು. ಅದನ್ನ ಬಿಟ್ಬಿಟ್ಟು ಸುಳ್ಳೇ ಜೀವನ ಮಾಡ್ಕೊಂಡು ಸುಳ್ಳು ಮೇಲೆ ಸುಳ್ಳು ಹೇಳ್ಕೊಂಡು ಅವನ್ನ ಆ ಸುಳ್ಳನ್ನ ಕರ್ಕೊಂಬಂದು ಇಂಟರ್ವ್ಯೂಗಳನ್ನ ಮಾಡ್ತಾ ಇದ್ದಾರೆ. ಅದು ಎಲ್ಲಿಂದ ಕಲ್ತ್ಕೊಂತಾನೋ ಗೊತ್ತಿಲ್ಲ. ಸುಳ್ಳು ಮಾತ್ರ ಸುಳ್ಳಲ್ಲಿ ಈ ನನ್ನ ಮಗ ಪಕ್ಕ ಪಿ ಎಚ್ ಡಿ ಮುಗಿಸ್ಕೊಂಡು ಬಂದವನೇ ಜೈಲಲ್ಲಿ. ಜೈಲಲ್ಲಿ ಇದ್ಕೊಂಡೇ ಇಷ್ಟು ವರ್ಷ ಈ ಇಷ್ಟು ಇಷ್ಟ್ರ ಮಟ್ಟಕ್ಕೆ ಸುಳ್ಳು ಹೇಳ್ತಾನೆ ಅನ್ನಂಗಿದ್ದಿದ್ರೆ, ಆ ಅಕಸ್ಮಾತ್ ಏನಾದ್ರೂ ಇವನು ಹೊರಗಡೆ ಇದ್ದಿದ್ದಿದ್ರೆ ಇಷ್ಟು ದಿನ ಇನ್ನು ಎಷ್ಟು ಸುಳ್ಳು ಹೇಳ್ತಿದ್ದ ಅಂತ ನಾವು ಯೋಚನೆ ಮಾಡಬೇಕಾದ್ದೆ. ಸು ಸುಳ್ಳಿಗೆ ಇನ್ನೊಂದು ಹೆಸರೇ ಈಗ ರಿಲೀಸ್ ಆಗಿ ಬಂದವನಲ್ಲ ಈ ಕೈದಿ ಇವನು ಅಂತಾನೆ ಹೇಳ್ಬೋದು. ಆ ದರ್ಶನ್ ವಿಚಾರ ಇಟ್ಕೊಂಡು ಸುಳ್ಳುಗಳು ಹೇಳ್ತಾನೆ. ಇಂಥವ್ರಿಂತಾನೆ ದರ್ಶನ್ ಅವ್ರ ಮಾನ ಮರ್ಯಾದೆ ಹಾಳಾಗಿ ಹೋಗ್ತಿರೋದು. ನೋಡಿದವ್ರು ಏನ ಅನ್ಕಂತಾರೆ, ಇಲ್ಲ ಇವನು ಮೀಟ್ ಮಾಡವನೇನೋ, ಇವನು ಮಾತಾಡ್ಸವನೇನೋ, ದರ್ಶನ್ ಹತ್ಬಿಟ್ಟವ್ರೇನೋ, ದರ್ಶನ್ ಸ್ವರ್ಗೋಗವ್ರೇನೋ, ಬರೀ ಇದೆ ಬರೀ ಇದೆ. ದರ್ಶನ್ ಇದುವರೆಗೂ ನೋಡೇ ಇಲ್ಲ ಅಂತಾನೆ, ಫಸ್ಟ್ ಟೈಮ್ ನೋಡಿದ್ದು ಅಂತಾನೆ. ಅಂಥದ್ರಲ್ಲಿ ಇಲ್ಲ ದರ್ಶನ್ ಸರ್ ಮೊದ್ಲು ಹೆಂಗಿದ್ರು ಪುನಃ ನೋಡಿದ್ನಾ? ಇಲ್ಲ.
ಅವ್ರಿರೋ ಸೆಲ್ಲಿಗೆ ಫಸ್ಟ್ ಆಫ್ ಆಲ್ ಯಾರನ್ನೂ ಬಿಡಲ್ಲ. ಇವನ್ನ ಕರ್ಕೊಂಡೋಗಿ ಬಿಟ್ಬಿಟ್ರಂತೆ, ಹತ್ತು ನಿಮಿಷ ಮಾತಾಡ್ಬಿಟ್ನಂತೆ, ಸಮಾಧಾನ ಮಾಡ್ಬಿಟ್ನಂತೆ, ಬಾಸಿಗೆ ಕತೆ ಹೇಳ್ಬಿಟ್ನಂತೆ, ಬಾಸು ಆಯ್ತು ಮಾಡೋಣ ಸಿನಿಮಾನ ಅಂತ ಅಂದ್ಬಿಟ್ಟು ಬೆನ್ನು ತಟ್ಬಿಟ್ರಂತೆ. ಆಮೇಲೆ ಇನ್ನೊಂದು ದೊಡ್ಡದೊಂದು ದೊಡ್ಡ ಮಟ್ಟದೊಂದು ಸುಳ್ಳು ಹೇಳವನೆ. ಅದೇನು ಅಂತಂದ್ರೆ, ಜೈಲಲ್ಲಿ ನಾನು ಕೆಲಸ ಮಾಡಿದ ದುಡ್ಡನ್ನ ಪೂರ್ತಿ ಒಂದು ಎರಡೂವರೆ ಮೂರು ಲಕ್ಷ ನಾಲ್ಕು ಲಕ್ಷ ಏನೋ ಬಂದಿತ್ತು, ಅದನ್ನ ನಾನು ದಾನ ಮಾಡಿಬಿಟ್ಟೆ. ಯಾಕೆ ಅಂತಂದ್ರೆ ನಾನು ಜೈಲಲ್ಲಿ ಬಂದು ದುಡ್ಡಿದ್ದು ಅದು ನನ್ನ ದುಡ್ಡಲ್ಲ ಅಂತ ಅಂದ್ಬಿಟ್ಟು ನಾನು ಇನ್ನೊಬ್ರಿಗೆ ಕೊಟ್ಟುಬಿಟ್ಟೆ ಅಂತ ಅಂದ್ಬಿಟ್ಟು ಎಲ್ಲ ಪಟ್ಟಿ ಕಟ್ತಾನೆ ಮಾರಾಯ. ಯಾಕೆ ಈ ಮಟ್ಟಕ್ಕೆ ಸುಳ್ಳು ಹೇಳ್ತೀರಾ? ಸುಳ್ಳಲ್ಲಿ ಸಾಮ್ರಾಜ್ಯ ಕಟ್ಟಿ ಅರಮನೆ ಕಟ್ಕೊಂಡು ಇವನು ರಾಜ ಆಗ್ಬಿಟ್ಟವನು. ಅದ್ರೊಳಗೆ ಇವನೇ ರಾಜ, ಇವನೇ ಮಂತ್ರಿ, ಇವನೇ ಸೈನಿಕ, ಎಲ್ಲ ಇವನೇ. ಅದು ಸುಳ್ಳಿನ ಅರಮನೆಯಲ್ಲಿ ಮಾತ್ರ. ರಿಯಾಲಿಟಿ ಅನ್ನೋದೊಂದು ಇರುತ್ತೆ. ಜನಗಳಿಗೆ ಯಾಕೆ ಸುಳ್ಳು ಹೇಳಿ ಯಾಮರ್ಸ್ತೀರಾ? ಇವನು ಇಂಟರ್ವ್ಯೂ ಮಾಡ್ತಾರೆ, ಮಾತಾಡ್ಸ್ತಾರೆ ಮಾರಾಯ. ಆ ಮೀಡಿಯಾದವರು ಕರೆಸಿ ಕುಂಡಿಸ್ಬಿಟ್ಟು, ಅವ್ರಿಗೆ ಗೊತ್ತು ಇವ್ನು ಹೇಳೋದೆಲ್ಲ ಬುಡೆ ಬುಡರಾಯ ಬುಡೆ ಬಿಡ್ತಾನೆ, ಪಟ್ಟಿ ಕಟ್ತಾನೆ, ಸುಳ್ಳು ಹೇಳ್ತಾನೆ ಅಂತ. ಆದರೂ ಜನಗಳಿಗೆ ಯಾಮರ್ಸ್ಬೇಕಲ್ಲ, ಏನೋ ಒಂದು ಕರ್ಸ್ಬಿಟ್ಟು ಏನೋ ಒಂದು ಮಾತಾಡ್ತಾರೆ. ಯಾಕೆಂದ್ರೆ ಜನಗಳು ಅದನ್ನೂ ನೋಡ್ತಾವ್ರೆ. ಆಮೇಲೆ ಇನ್ನೊಂದು ಹೇಳ್ದ, ಈ ಪ್ರಜ್ವಲ್ ರೇವಣ್ಣನ ಮೀಟ್ ಆದೆ ಮತ್ತೆ ಅವ್ರ ಹತ್ರ ಟೀ ಶರ್ಟ್ ಮೇಲೆ ನಾನು ಸೈನ್ ಹಾಕಿಸ್ಕೊಂಡೆ ಅಂತ ಎಲ್ಲ ಹೇಳ್ದ. ನೀನೇನಾದ್ರೂ ಪ್ರಜ್ವಲ್ ರೇವಣ್ಣನ ಬದಲು ಸೂರಜ್ ರೇವಣ್ಣನ ಮೀಟ್ ಆಗ್ಬಿಟ್ಟಿದ್ರೆ ನೀನು ಹೇಳ್ತಿದ್ದಲ್ಲ ಜೈಲಲ್ಲಿ ಗುದ ಸಂಭೋಗ ಮಾಡ್ತಾರೆ ಹುಡುಗರ ಮೇಲೆ ಅಂತ, ಅದು ನಿನ್ ಮೇಲೆ ಮಾಡ್ಬಿಟ್ಟಿರೋನು ಅವನು. ಏನ್ರಿ ಸುಳ್ಳು ಹೇಳ್ತೀರಾ?